ಚುನಾವಣೆ ಸಂದರ್ಭದಲ್ಲಿ ಆಕಾಂಕ್ಷಿಗಳಾಗಂಥದ್ದು ತಪ್ಪು ಅಂತ ನಾನು ಭಾವಿಸಲ್ಲ. ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಅವರು ಟಿಕೆಟ್ ಕೇಳೋಂಥದ್ದು ಸರಿ, ಆದರೆ ಅದರ ಜೊತೆ ಜೊತೆಯಲ್ಲೇ ಚುನಾವಣೆ ಬರುವಂಥ ಮೂರು ತಿಂಗಳ ಮುಂಚೆ ಬರ್ತಾರಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ? ಆಕಾಂಕ್ಷೆ ಆದವರು ಐದು ವರ್ಷ ಮುಂಚೆಯಿಂದಲೇ ಬಂದು ಕೆಲಸ ಮಾಡಬೇಕು. ಆಕಾಂಕ್ಷೆ ಆದವರಿಗೆ ನನ್ನ ಕ್ಷೇತ್ರದಲ್ಲಿ ಹದಿನಾರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ನಟರಾಜಣ್ಣನ ಸೇರಿ ಹದಿನಾರು ಜನನ ಬ್ಲಾಕ್ ಅಧ್ಯಕ್ಷ ಹೆಸರು ಹೇಳ್ಬಿಟ್ರಿ ಅವರು. ಆಮೇಲೆ ಆಕಾಂಕ್ಷೆ ಅಂತ ನಾನು ಒಪ್ಕೊಳ್ತೀನಿ. ಆಕಾಂಕ್ಷಿ ಅಂತ ಹೇಳೋದಕ್ಕೆ ನನ್ನ ತಕರಾರಿಲ್ಲ, ಆದರೆ ಕಾರ್ಯಕರ್ತರ ಪರಿಚಯ ಇರಬೇಕು, ಮುಖಂಡರ ಪರಿಚಯ ಇರಬೇಕು. ಮೇಲಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಹೆಸರು ಹೇಳೋಕ್ಕಾಗಲ್ಲ ಕೆಲವರಿಗೆ, ಅವರೆಲ್ಲ ನಾ ನಾವು ಆಕಾಂಕ್ಷಿ ಅಂತಾರೆ. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕಲ್ಲ, ಅವ್ರು ಹೇಳ್ಕೊಳ್ಳಿ, ಹೇಳ್ಕೊಳ್ಳೋದು ತಪ್ಪು ಅಂತಲೂ ನಾನು ಹೇಳೋದಿಲ್ಲ. ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ನಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ಬಿಡ್ತೇನೆ.
ಸರ್, ಹಾಲಿ ಸಂಸದರು ರಾಜಕಾರಣದಿಂದ ದೂರ ಇರ್ತೀನಿ ಅಂತ ಒಂದು ಹೇಳಿಕೆ ಕೊಡ್ತಾರೆ ಸರ್, ಇದ್ರ ಬಗ್ಗೆ ಏನ್ ಅನಿಸ್ತದೆ ಸರ್?
ಅವ್ರು ಯಾಕೋ ವೈರಾಗ್ಯದ ಮಾತನಾಡಿದ್ದಾರೆ, ಅದೇನು ಅಂತ ನನಗೆ ಗೊತ್ತಿಲ್ಲ. ಅಥವಾ ಅವರು ಪಕ್ಷದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೋದು ಬೇಡ ಅಂತ ಹೇಳಿದ್ದಾರೋ, ಅಥವಾ ಅವರಿಗೆ ಅವ್ರು ಹೇಳಿದ್ದಾರೆ ಐದು ವರ್ಷಗಳಲ್ಲಿ ನನಗೆ ತೃಪ್ತಿ ಆಗಿಲ್ಲ ನಾನು ಕೆಲಸ ಮಾಡಿರುವಂಥದ್ದು, ನಾನು ಕಾರ್ಯಕರ್ತರ ಭಾವನೆಗಳನ್ನು ಕಾರ್ಯಕರ್ತರ ಆಶಯಗಳನ್ನು ನಿರಾಶೆ ಮಾಡಿದ್ದೇನೆ, ಆದ್ದರಿಂದ ನಾನು ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ಇಷ್ಟ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಂದರೆ ಅವರಿಗೆ ಜನರನ್ನು ಫೇಸ್ ಮಾಡುವಂಥದ್ದು ಬಹುಶಃ ಕಷ್ಟ ಆಗ್ಬೋದು ಅನ್ನುವ ಉದ್ದೇಶದಿಂದ ಆ ರೀತಿ ಹೇಳಿರ್ಬೋದು ಅಂತ ನಾನು ಭಾವಿಸ್ತೇನೆ.
ಈಗಾಗಲೇ ಸರ್ಕಾರ ಕೊಟ್ಟಿರುವಂತ ಯೋಜನೆಗಳು ಭರ್ಪೂರವಾಗಿ ಜಾರಿ ಆಗ್ತಿದೆ ಸರ್. ಯುವ ನಿಧಿ ಒಂದು ಬ್ಯಾಲೆನ್ಸ್ ಇತ್ತು, ಅದು ಕೂಡ ಬಂದಿದೆ. ಇದೆಲ್ಲ ನಿಮ್ ಚುನಾವಣೆಗೆ ಪ್ಲಸ್ ಆಗ್ಬೋದಾ ಸರ್?
ಖಂಡಿತವಾಗಿಯೂ. ಈಗ ಒಂದು ಕುಟುಂಬಕ್ಕೆ ಸುಮಾರು ಐದೂವರೆಯಿಂದ ಆರು ಸಾವಿರ ರೂಪಾಯಿ ಸವಲತ್ತು ಇವತ್ತು ತಲುಪ್ತಾ ಇದೆ. ಅದು ಸಾಧಾರಣ ಅಲ್ಲ. ಒಂದು ಕುಟುಂಬಕ್ಕೆ, ಪ್ರತಿ ಕುಟುಂಬಕ್ಕೂ ನಮ್ಮ ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ ಪ್ರತಿ ಕುಟುಂಬಕ್ಕೆ ಒಂದು ತಿಂಗಳಿಗೆ ಐದೂವರೆಯಿಂದ ಆರು ಸಾವಿರ ರೂಪಾಯಿ ತಲುಪ್ತಾ ಇದೆ. ಸಾಧಾರಣ ಅಲ್ಲ.
ಹೇಗಿದೆ ಸರ್ ಕಾರ್ಯ ಚಟುವಟಿಕೆ ನಿಮ್ಮ
ಬಹಳ ಚೆನ್ನಾಗಿದೆ. ನಮ್ಮ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ನಾಯಕತ್ವದಲ್ಲಿ ನಮ್ಮವರೇ ಆದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರಾಷ್ಟ್ರದ ನಾಯಕರಾಗಿದ್ದಾರೆ. ಎಲ್ಲ ಒಂದು ನುರಿತಿರುವಂಥ ಸರ್ಕಾರದಲ್ಲಿ ನುರಿತಂಥ ರಾಜಕಾರಣಿಗಳಿದ್ದಾರೆ. ಕೆ ಎಚ್ ಮುನಿಯಪ್ಪನವರಾಗಿರ್ಬೋದು, ಹೀಗೆ ಪರಮೇಶ್ವರರು ಆಗಿರ್ಬೋದು, ಎಂ ಬಿ ಪಾಟೀಲು, ನಮ್ಮ ಜಾರಕಿಹೊಳಿಯವರು ಎಲ್ಲರೂ ನುರಿತ ರಾಜಕಾರಣಿಗಳಿದ್ದಾರೆ. ಅವರೆಲ್ಲರ ನೇತೃತ್ವದಲ್ಲಿ ಇವತ್ತು ಏನು ನಾವು ಐದು ಭರವಸೆಗಳನ್ನು ಕೊಟ್ಟು ಯಥಾವತ್ತಾಗಿ ಜಾರಿ ತಂದಿದ್ದೇವೆ. ಸರ್ಕಾರ ಬಂದ ಮೊದಲನೇ ಕ್ಯಾಬಿನೆಟಲ್ಲೇ ತೀರ್ಮಾನ ಆಗಿದೆ ಕೊಡಬೇಕು ಅನ್ನೋದು. ಅದಕ್ಕೋಸ್ಕರ ನುಡಿದಂತೆ ನಡೀತಾ ಇದ್ದಾರೆ ಕಾಂಗ್ರೆಸ್ನವರು ಅನ್ನುವಂಥ ಉದ್ದೇಶದಿಂದ ಈ ರಾಜ್ಯದ ವಿಶೇಷವಾಗಿ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ತುಂಬ ಭರವಸೆಯನ್ನು ಇಟ್ಟುಕೊಂಡು ಇವತ್ತು ಕಾಂಗ್ರೆಸ್ಸಿನ ಕಡೆಗೆ ಗಮನ ಹರಿಸಿದ್ದಾರೆ. ಆದರೆ ನಮ್ಮ ಪಕ್ಷದ ಮುಖಂಡರಲ್ಲಿ ನಾನು ಮನವಿ ಮಾಡ್ತೇನೆ, ಈ ಕಾರ್ಯಕ್ರಮಗಳನ್ನು ಏನು ನಾವು ಜಾರಿ ಕೊಟ್ಟಿದ್ದೇವೋ, ಇದು ಅನುಷ್ಠಾನ ಮಾಡ್ತಾ ಇದ್ದೇವೋ, ಇದನ್ನು ಮನೆ ಮನೆಗೆ ಹೇಳಬೇಕು. ಬೇರೆ ಪಕ್ಷದವರಿಗೆ ಈ ರೀತಿಯ ಕಾರ್ಯಕ್ರಮಗಳು ಇದ್ದಿದ್ರೆ ಹಬ್ಬ ಮಾಡ್ಬಿಡೋರು. ಏನೂ ಇಲ್ಲದೆ ಸುಳ್ಳು ಹೇಳ್ತಾರೆ ಅವರು. ಸುಳ್ಳನ್ನೇ ಪದೇ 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 ನೂರು ಸಾರಿ ಹೇಳಿ ನಿಜ ಮಾಡಿಬಿಡ್ತಾರೆ. ನಾವು ಸುಳ್ಳು ಹೇಳೋದು ಬೇಡ, ಇರುವಂಥ ನಿಜವನ್ನು ಹೇಳೋಣ ಅಂತಂದು ನನ್ನ ಭಾವನೆ.
ಚಿತ್ರದುರ್ಗ ಚಿತ್ರದುರ್ಗ ಲೋಕಸಭೆ ಜನ ಮತ್ತು ಶಿರಾ ತಾಲೂಕು ಜನ, ನೀವು ಸಂಸದರಾಗಿ ಆಯ್ಕೆ ಆದ್ರೆ ಏನ್ ನಿರೀಕ್ಷೆ ಮಾಡ್ಬೋದು ಸರ್? ಬಹಳಷ್ಟು ಈಗ ರೈಲ್ವೆ ಯೋಜನೆ ಜಾರಿಯಾಗಿಲ್ಲ, ಇವೆಲ್ಲ ದೊಡ್ಡ ದೊಡ್ಡ ಯೋಜನೆಗಳು ಬಾಕಿ ಇರುವಂತದ್ದು, ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ಬೋದು?
ಈಗ ನನ್ನ ಕ ಮತಬಾಂಧವರು, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಬಿ ಎನ್ ಚಂದ್ರಪ್ಪನನ್ನು ನೋಡಿದ್ದಾರೆ ಐದು ವರ್ಷ. ಗೆದ್ದಾವಾಗಲೂ ಇದೇ ಬಿ ಎನ್ ಚಂದ್ರಪ್ಪ, ಸೋತಾವಾಗಲೂ ಇದೇ ಚಂದ್ರಪ್ಪ. ಭಾಳಷ್ಟು ಜನ ಹೇಳ್ತಾರೆ, ಕೆಲವರು ಗೆದ್ದ ತಕ್ಷಣ ಹುಲಿ ಹಾಕ್ತಾರೆ, ಸೋತ ತಕ್ಷಣ ಇಲಿ ಹಾಕ್ತಾರೆ, ಕೈಗೆ ಸಿಗಲ್ಲ ಅನ್ನುವಂಥದ್ದು. ನನ್ನಲ್ಲಿ ಅದನ್ನು ಯಾರೂ ನೋಡಿಲ್ಲ. ನಾನು ಗೆದ್ದಾಗಲೂ ಇದೇ ಥರ ಇದ್ದೆ, ಸೋತಾವಾಗಲೂ ಇದೇ ನಗುಮುಖ. ಹಾಗಾಗಿ ನಾನು ಎಲ್ಲ ಸಾಮಾನ್ಯ ಒಂದೊಂದು ತಾಲೂಕಿಗೆ ಕನಿಷ್ಠ ಪಕ್ಷ ಐವತ್ತು ಸಾರಿ ಓಡಾಡಿರ್ಬೋದು. ನಿಮ್ಗೆ ಹೇಳ್ತೇನೆ, ಗೋವಿಂದಪ್ಪನವರು ನೂರು ಸಾರಿ ಬಂದಿದ್ದಾರೆ ಅಂತ ನನಗೆ ಸನ್ಮಾನ ಮಾಡಿದ್ರು. ಇದೇ ಡಿ ಕೆ ಶಿವಕುಮಾರ್ ನಾಯ್ಕ, ಡಿ ಕೆ ಶಿವಕುಮಾರ್ ಅವತ್ತು ಪವರ್ ಮಿನಿಸ್ಟರ್ ಇದ್ದರು. ಅವರು ಅಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಸಂಸದರು ನನ್ನ ಕ್ಷೇತ್ರಕ್ಕೆ ನೂರು ಸಾರಿ ಬಂದಿದ್ದಾರೆ ಅನ್ನುವಂಥ ಲೆಕ್ಕವನ್ನು ಬರೆದಿಟ್ಟು ಅವತ್ತು ನನಗೆ ಸನ್ಮಾನ ಮಾಡಿದಂಥ ಉದಾಹರಣೆ ಇದೆ. ಬಹುಶಃ ಐನೂರ ನಲವತ್ತ್ಮೂರು ಕ್ಷೇತ್ರದಲ್ಲಿ, ರಾಷ್ಟ್ರದಲ್ಲಿ ಅರು ಐವತ್ತು ಐನೂರ ನಲವತ್ತ್ಮೂರು ಕ್ಷೇತ್ರಗಳಿದ್ದಾವೆ. ಯಾವ ಸಂಸದನು ಒಂದು ಕ್ಷೇತ್ರಕ್ಕೆ ನೂರು ಸಾರಿ ಹೋಗಿದ ಉದಾಹರಣೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಆ ರೀತಿ ನಾವು ಕೆಲಸ ಮಾಡಿದ್ದೀವಿ. ನನ್ನ ಜನಕ್ಕೆ, ನಮ್ಮ ಪಕ್ಷದ ಮುಖಂಡರಿಗೆ ನನ್ನ ಬಗ್ಗೆ ಅಪಾರವಾದ ನಂಬಿಕೆ ಇದೆ. ಅದೇ ನನಗೆ ಮುಂದೆ ಶ್ರೀರಕ್ಷೆ ಆಗುತ್ತೆ ಅನ್ನುವಂಥದ್ದು ನಾನು.
ಸರ್, ಎಲ್ಲೋ ಒಂದ್ ಕಡೆ ಜಯಚಂದ್ರ ಅವ್ರು ಗೆಲ್ಲಕ್ಕೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಗ್ರಾಮಾಂತರ ಅಧ್ಯಕ್ಷರು ಮಂಜಣ್ಣ ಅವರು, ನಟರಾಜ್ ಅವರು ಬಹಳಷ್ಟು ಶ್ರಮಿಸಿದ್ದಾರೆ ಈ ಚುನಾವಣೆಯಲ್ಲಿ. ಅವ್ರಿಗೆ ಹಿರಿಯರಾಗಿರೋದ್ರಿಂದ ಸೂಕ್ತವಾದ ಸ್ಥಾನಮಾನ, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ, ಅದ್ರ ಬಗ್ಗೆ ಏನಾದ್ರು ಒಂದು ರೆಫರ್ ಮಾಡುವಂಥದ್ದು ಇದೆಯಾ?
ಹೌದು ಹೌದು, ಮಾಡಲೇಬೇಕು, ದುಡ್ದವ್ರಿಗೆ ಮಾಡಲೇಬೇಕಲ್ಲ.
ಇಬ್ರು ಕೂಡ ಅದಕ್ಕೆ ಎಲಿಜಿಬಲ್ ಇದ್ದಾರೆ.
ಎಲಿಜಿಬಲ್ ಇದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರು ಅಷ್ಟೇ ಮುಖ್ಯ. ಇವರ ನಾಯಕತ್ವ ಇಬ್ಬರು ಬ್ಲಾಕ್ ಅಧ್ಯಕ್ಷರದು. ಅದು ಅದಾದ ಜೊತೆಯಲ್ಲಿ ಒಬ್ಬ ಸಾಧಕನ ಹಿಂದೆ ನೂರಾರು ಕಾಣದ ಕೈಗಳು ಇರ್ತವೆ ಅನ್ನುವಂಥ ಮಾತನ್ನು ಹಿರಿಯರು ಹೇಳ್ತಾರೆ. ಒಬ್ಬ ಸಾಧನೆ ಮಾಡ್ಬೇಕಾದ್ರೆ, ಈಗ ನಾನು ಕೆಲಸ ಮಾಡ್ಬೇಕಾದ್ರೆ ನನ್ನ ಹಿಂದೆ ನೂರಾರು ಕೈಗಳು ಅದಕ್ಕೆ ಜೋಡಿಸಿದ್ರೆ ಮಾತ್ರ ಸಾಧ್ಯ. ಇವರಿಬ್ಬರ ನಾಯಕತ್ವ ಇದೆ. ಎಲ್ಲರ ಶ್ರಮನೂ ಅಷ್ಟೇ ಇದೆ. ಆ ಕ್ಯಾಪ್ಟನ್ನಿಗೆ ನಾವು ಸಹಾಯ ಮಾಡಲೇಬೇಕಲ್ಲ.
ಅದೇ ಸರ್, ಈಗ ನಿಮ್ಗೆ ಹಳೆ ಪರಿಚಯ ಇರೋದ್ರಿಂದ ಈಗ ಎರಡನೇ ಹಂತದ ಲೀಸ್ಟ್ ಏನಾದ್ರು ರೆಫರ್ ಮಾಡೋ ಅಂಥದ್ದು ಇದೆಯಾ?
ಹ್ಞೂ ಅಲ್ಲ, ನಮಗೆ ಸ್ವಾರ್ಥ ಇದ್ದೇ ಇದೆ. ನನ್ನ ಕ್ಷೇತ್ರಕ್ಕೆ ಹೆಚ್ಚು ಸ್ಥಾನ ಸಿಗಬೇಕು ಅನ್ನೋದು ನಮಗೂ ಸ್ವಾರ್ಥ ಇದ್ದೇ ಇದೆ. ನಮ್ಮ ಕೈಲಾದ ಮಟ್ಟಿಗೆ ನಾವು ಜಯಚಂದ್ರ ಸಾಹೇಬರು ಆ ಸಂದರ್ಭ ಬಂದಾಗ ಯಾವ ಯಾವ ಮುಖಂಡರಿಗೆ ಏನೇನು ಅಧಿಕಾರಗಳು ಸಿಗಬೇಕು ಅನ್ನುವಂಥದ್ದನ್ನು ನಾವು ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇವೆ. ಇದೆಲ್ಲದನ್ನು ಮೀರಿ ವರಿಷ್ಠ ಮಂಡಳಿ ಅಂತಿಮವಾಗಿ ತೀರ್ಮಾನ ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ. ನಮ್ಮ ಒತ್ತಾಯ ಇದ್ದೇ ಇರುತ್ತೆ.
ವಿಶ್ ಮಾಡಿ.
ಹಾಂ, ಈ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಸುಮಾರು ಎಂಟು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂಥ ಲೋಕಸಭಾ ಕ್ಷೇತ್ರದ ಪರವಾಗಿ ನಾನು ನನ್ನ ಎಲ್ಲ ಮತಬಾಂಧವರಿಗೆ ಸಾವಿರದ ಒಂಬೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತೇನೆ. ಸದಾಕಾಲ ವಿಶ್ವಗುರು ಬಸವಣ್ಣನವರು ಭಗವಂತ ಮುಂದೆ ಬರುವಂಥ ದಿನಗಳಲ್ಲಿ ಯಾವುದೇ ಒಂದು ಹಾನಿಕರವಾದಂಥ ಘಟನೆ ನಡೀಕೂಡ್ದು. ನಮ್ಮ ಕ್ಷೇತ್ರದ ಜನತೆಯಲ್ಲಿ ಏನು ನಮ್ಮ ವಿಶೇಷವಾಗಿ ನಮ್ಮ ದೇವತೆಗಳಿದ್ದಾರೆ, ಹಟ್ಟಿ ತಿಪ್ಪೇರುದ್ರ ಸ್ವಾಮಿಯವರು, ಗುರು ತಿಪ್ಪೇರುದ್ರ ಸ್ವಾಮಿಯವರು, ಹೀಗೆ ಎಲ್ಲ ಕಡೆ ವಿಶೇಷವಾದ ಭಗ ದೇವರುಗಳಿದ್ದಾರೆ. ಆ ದೇವರುಗಳಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮುಂಬರುವ ದಿನಗಳಲ್ಲಿ ನಮ್ಮ ಜನತೆಗೆ, ನಮ್ಮ ಮತಬಾಂಧವರಿಗೆ ಯಾವುದೇ ಕಷ್ಟ ಸುಖ ಕಷ್ಟ ಬರಬಾರ್ದು, ಸುಖ ರೋಗ ರುಜಿನಗಳು ಯಾವುದು ಬರಬಾರ್ದು ಅನ್ನುವಂಥ ಬಯಕೆಯನ್ನು ನಾನು ವ್ಯಕ್ತಪಡಿಸಿ ಹೊಸ ವರ್ಷದ ಶುಭಾಶಯಗಳನ್ನು.